Hi everyone, welcome to Mastermind Manju YouTube channel. ನನ್ನ ಹೆಸರು ಮಂಜುನಾಥ್. ನಾನು competitive exam purpose current affairs ಭಾಗವಾದ ಪ್ರತಿ ತಿಂಗಳ ದಿನಗಳ ವಿಶೇಷತೆ ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ತಿಳಿಸುತ್ತೇನೆ. ಈ ವಿಡಿಯೋದಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಜೂನ್ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಹಾಗೆಯೇ ಹಿಂದಿನ ವಿಡಿಯೋದಲ್ಲಿ ಮೇ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಯಾರು ಆ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಲಿಂಕ್ ಇದೆ. ಸೊ ಎಲ್ಲರೂ ಆ ವಿಡಿಯೋ ನೋಡಿ. ಇವಾಗ ಬನ್ನಿ, ಜೂನ್ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ಜೂನ್ ಒಂದು ವಿಶ್ವ ಹಾಲು ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಡೈರಿಯ ಸಬಲೀಕರಣವನ್ನು ಸಂಭ್ರಮಿಸೋಣ. Let's celebrate the power of dairy. ವಿಶ್ವ ಹಾಲು ದಿನವನ್ನು ಮೊದಲ ಬಾರಿಗೆ ಎರಡ್ ಸಾವಿರ ಒಂದರಲ್ಲಿ ಆಚರಿಸಲಾಯಿತು. ವಿಶ್ವ ಹಾಲು ದಿನವನ್ನು ಆಯೋಜಿಸುವ ಸಂಸ್ಥೆಗಳು ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಮತ್ತು ಯುನೈಟೆಡ್ ನೇಷನ್ ಎರಡೂ ಕೂಡಿ ಪ್ರತಿ ವರ್ಷ ಜೂನ್ ಒಂದರಂದು ವಿಶ್ವ ಹಾಲು ದಿನವನ್ನು ಆಚರಿಸಲು ಕರೆ ಕೊಟ್ಟವು. ಹಾಗೆಯೇ ರಾಷ್ಟ್ರೀಯ ಹಾಲು ದಿನವನ್ನು ನವೆಂಬರ್ ಇಪ್ಪತ್ತಾರರಂದು ಆಚರಿಸುತ್ತಾರೆ. ವಿಶ್ವ ಹಾಲು ದಿನವನ್ನು ಆಚರಿಸುವ ಉದ್ದೇಶ ಏನಂದ್ರೆ ಹಾಲಿನ ಪೋಷಕಾಂಶ ಮತ್ತು ಅದರ ಲಾಭಗಳು ಮತ್ತು ಹಾಲು ಉತ್ಪಾದಕರ ಮಹತ್ವವನ್ನು ಜಗತ್ತಿಗೆ ಪರಿಚಯಿಸುವುದು ಆಗಿದೆ. ಜೂನ್ ಒಂದು ಪೋಷಕರ ಜಾಗತಿಕ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ನಮ್ಮನ್ನು ಬೆಳೆಸುವ ಪೋಷಕರು, ರೈಸಿಂಗ್ ಪೇರೆಂಟ್ಸ್. ಜೂನ್ ಎರಡು ಅಂತಾರಾಷ್ಟ್ರೀಯ ಲೈಂಗಿಕ ಕಾರ್ಯಕರ್ತರ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಈಗ ಅಪರಾಧ ಮುಕ್ತೀಕರಣ, ಎಲ್ಲ ಲೈಂಗಿಕ ಕಾರ್ಯಕರ್ತರ ಹಕ್ಕುಗಳು, ಸುರಕ್ಷತೆ ಮತ್ತು ಘನತೆ. Decriminalisation now, rights, safety and dignity for all sex workers. June ಮೂರು ವಿಶ್ವ ಬೈಸಿಕಲ್ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಸುಸ್ಥಿರ ಭವಿಷ್ಯಕ್ಕಾಗಿ cycling, Cycling for a sustainable future. June ಐದು ವಿಶ್ವ ಪರಿಸರ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸೋಲಿಸಿ, ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್. ವಿಶ್ವ ಪರಿಸರ ದಿನವನ್ನು ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಆಚರಿಸಲಾಗುತ್ತಿದೆ. ಇದನ್ನು ಆಯೋಜಿಸುವ ಸಂಸ್ಥೆ ಸಂಯುಕ್ತ ರಾಷ್ಟ್ರ ಪರಿಸರ ಕಾರ್ಯಕ್ರಮ, ಯುನೈಟೆಡ್ ನೇಷನ್ ಎನ್ವೈರ್ಮೆಂಟ್ ಪ್ರೋಗ್ರಾಮ್. ವಿಶ್ವ ಪರಿಸರ ದಿನವನ್ನು ಆಚರಿಸುವ ಉದ್ದೇಶ ಏನಂದ್ರೆ ಪರಿಸರದ ರಕ್ಷಣೆಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಹಾಗೂ ಪರಿಸರದ ಕುರಿತು ಜಾಗತಿಕ ಮಟ್ಟದಲ್ಲಿ ಚರ್ಚೆಗಳಿಗೆ ವೇದಿಕೆ ಒದಗಿಸುವುದು ಆಗಿದೆ. ಪರಿಸರಕ್ಕೆ ಸಂಬಂಧಿಸಿದ ಕಾಯ್ದೆಗಳು: ಪರಿಸರ ಸಂರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು, ಜಲಮಾಲಿನ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ವಾಯು ಮಾಲಿನ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂದು, ಜೀವ ವೈವಿಧ್ಯ ಕಾಯ್ದೆ ಎರಡ್ ಸಾವಿರ ಎರಡು, ಅರಣ್ಯ ಸಂರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತು, ಅರಣ್ಯ ನ್ಯಾಯಿಕ ಹಕ್ಕುಗಳ ಮಾನ್ಯತೆ ಕಾಯ್ದೆ ಎರಡ್ ಸಾವಿರ ಆರು, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಘನತ್ಯಾಜ್ಯ ನಿರ್ವಹಣಾ ನಿಯಮಗಳು ಎರಡ್ ಸಾವಿರ ಹದಿನಾರು, ಪ್ಲಾಸ್ಟಿಕ್ ಕಸದ ನಿರ್ವಹಣಾ ನಿಯಮಗಳು ಎರಡ್ ಸಾವಿರ ಹದಿನಾರು. ಇದಷ್ಟು ಪರಿಸರಕ್ಕೆ ಸಂಬಂಧಿಸಿದ ಕಾಯ್ದೆಗಳು ಎಕ್ಸಾಮ್ಗೆ ಇಂಪಾರ್ಟೆಂಟ್. ಸೊ ಎಲ್ಲರೂ ನೋಟ್ ಮಾಡ್ಕೊಳ್ಳಿ.
ಜೂನ್ ಎಂಟು ವಿಶ್ವ ಸಾಗರ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಸುಸ್ಥಿರ ಮೀನುಗಾರಿಕೆಯ ಅರ್ಥ ಬಹಳ ವಿಸ್ತಾರವಾದದ್ದು. Wonder sustaining what sustain us. ವಿಶ್ವ ಸಾಗರ ದಿನವನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೆದ ಅರ್ತ್ ಸಮ್ಮಿಟ್ನಲ್ಲಿ ಈ ದಿನವನ್ನು ಆಚರಿಸಲು ಮೊದಲು ಪ್ರಸ್ತಾಪವಿಟ್ಟಿತು. ಅಧಿಕೃತವಾಗಿ ಎರಡ್ ಸಾವಿರ ಎಂಟರಿಂದ ಯುನೈಟೆಡ್ ನೇಷನ್ ಅನ್ನು ಈ ದಿನವನ್ನು ಆಚರಿಸಲು ಪ್ರಾರಂಭ ಮಾಡಿತು. ಸಾಗರಕ್ಕೆ ಸಂಬಂಧಿಸಿದ ಅಂತಾರಾಷ್ಟ್ರೀಯ ಕಾಯ್ದೆ ಸಮುದ್ರದ ಪ್ರದೇಶ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು, Territorial Waters, Continental Shelf, Exclusive Economic Zone and Other Maritime Zones Act ಸಾವಿರದ ಒಂಬೈನೂರ ಎಪ್ಪತ್ತಾರು. ಈ ಕಾಯ್ದೆಯು ಭಾರತಕ್ಕೆ ಸಂಬಂಧಿಸಿದ ಸಮುದ್ರದ ವ್ಯಾಪ್ತಿಯನ್ನು ತಿಳಿಸಿಕೊಡುತ್ತದೆ. ಹನ್ನೆರಡು ನಾಟಿಕಲ್ ಮೈಲುಗಳ ಒಳಗಡೆ ಪ್ರದೇಶವನ್ನು ಟೆರಿಟೋರಿಯಲ್ ವಾಟರ್ಸ್ ಎನ್ನುವರು. ಇಲ್ಲಿ ಯಾವುದೇ ರೀತಿಯ ಚಟುವಟಿಕೆಗೆ ಭಾರತವು ಸಂಪೂರ್ಣ ಹಕ್ಕು ಹೊಂದಿದೆ. ಎರಡ್ನೂರು ನಾಟಿಕಲ್ ಮೈಲು ಒಳಗಡೆ ಪ್ರದೇಶವನ್ನು ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಎನ್ನುವರು. ಇಲ್ಲಿ ಭಾರತ ಸಂಪತ್ತು ಶೋಧಿಸಬಹುದು ಮತ್ತು ಉಪಯೋಗಿಸಬಹುದು. ಸಾಗರಕ್ಕೆ ಸಂಬಂಧಿಸಿದ ಭಾರತದ ಯೋಜನೆಗಳು. ಒಂದನೇದು ಸಾಗರಮಾಲಾ ಯೋಜನೆ ಎರಡ್ ಸಾವಿರ ಹದಿನೈದು. ಇದರ ಉದ್ದೇಶ ಏನಂದ್ರೆ ಭಾರತದ ಕರಾವಳಿ ಪ್ರದೇಶಗಳಲ್ಲಿನ ಬಂದರುಗಳ ಅಭಿವೃದ್ಧಿ. Second one Deep Ocean Mission ಎರಡ್ ಸಾವಿರ ಇಪ್ಪತ್ತೊಂದು. ಇದರ ಉದ್ದೇಶ ಏನಂದ್ರೆ ಸಮುದ್ರದ ಅಡಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಆಧಾರಿತ ಅನ್ವೇಷಣೆ ಮಾಡುವುದು. Third one Blue Economy Mission. ಇದರ ಉದ್ದೇಶ ಏನಂದ್ರೆ ಸಾಗರ ಆಧಾರಿತ ಆರ್ಥಿಕ ವ್ಯವಸ್ಥೆಯ ಅಭಿವೃದ್ಧಿ, ಮೀನುಗಾರಿಕೆ, ಸಾಗರ ಸಂಶೋಧನೆ, ಪ್ರವಾಸೋದ್ಯಮ, ಸಮುದ್ರ ಉಳಿತಾಯದ ಸಾಧನೆಯಾಗಿದೆ. ಫೋರ್ತ್ ಒನ್ ನಮಾಮಿ ಗಂಗೆ ಯೋಜನೆ ಎರಡ್ ಸಾವಿರ ಹದಿನಾಲ್ಕು. ಈ ಯೋಜನೆಯು ಗಂಗಾ ನದಿಯ ಶುದ್ಧೀಕರಣಕ್ಕೆ ಸಂಬಂಧಿಸಿದೆ. ಫಿಫ್ತ್ ಒನ್ ಕರಾವಳಿ ನಿಯಂತ್ರಣದ ಯೋಜನೆಗಳು. ಇದರ ಉದ್ದೇಶ ಏನಂದ್ರೆ ಕರಾವಳಿ ಪ್ರದೇಶಗಳಲ್ಲಿ ಕಟ್ಟಡ ನಿರ್ಮಾಣ, ಕೈಗಾರಿಕಾ ಚಟುವಟಿಕೆಗಳನ್ನು ನಿಯಂತ್ರಿಸುವುದಾಗಿದೆ. ಸಿಕ್ಸ್ತ್ ಒನ್ ಮೀನುಗಾರಿಕೆ ಅಭಿವೃದ್ಧಿ ಯೋಜನೆಗಳು. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನಾ ಎರಡ್ ಸಾವಿರ ಇಪ್ಪತ್ತು. ಇದರ ಉದ್ದೇಶ ಏನಂದ್ರೆ ಸಾಗರ ಮತ್ತು ಒಳನಾಡು ಮೀನುಗಾರಿಕೆಗೆ ಆಧುನಿಕತೆ, ಉತ್ಪಾದನೆ, ಎಕ್ಸ್ಪೋರ್ಟ್ ಉತ್ತೇಜನ ನೀಡುವುದು. Seventh one Coastal Community Development Programmes. ಇದರ ಉದ್ದೇಶ ಏನಂದ್ರೆ ಕಡಲ ತೀರದ ಗ್ರಾಮಗಳು ಮತ್ತು ಜನಸಂಖ್ಯೆಗೆ ಆರ್ಥಿಕ ಮತ್ತು ಸಾಮಾಜಿಕ ಬೆಂಬಲ, ಪರಿಸರ ಸ್ನೇಹಿ ಜೀವನ ಶೈಲಿ ಮತ್ತು ಮೀನುಗಾರರ ಹಕ್ಕು ಸಂರಕ್ಷಣೆಗೆ ಸಂಬಂಧಿಸಿದೆ. ಜೂನ್ ಹನ್ನೆರಡು ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಪ್ರಗತಿ ಸ್ಪಷ್ಟವಾಗಿದೆ, ಆದರೆ ಇನ್ನೂ ಹೆಚ್ಚಿನ ಕಾರ್ಯ ಮಾಡಬೇಕಾಗಿದೆ. ಪ್ರಯತ್ನಗಳನ್ನು ವೇಗಗೊಳಿಸೋಣ. Progress is clear, but there is more to do. Let's speed up efforts.
ಬಾಲ ಕಾರ್ಮಿಕರಿಗೆ ಸಂಬಂಧಿಸಿದ ಕಾಯ್ದೆ ನೋಡೋಣ ಬನ್ನಿ. ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು. ಈ ಕಾಯ್ದೆ ಏನ್ ಹೇಳುತ್ತದೆ ಅಂದ್ರೆ, ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಅಹಿತಕರ ಉದ್ಯೋಗಗಳಲ್ಲಿ ಕೆಲಸ ಮಾಡುವುದನ್ನು ನಿಷೇಧಿಸುತ್ತದೆ. ಹಾಗೆಯೇ ಈ ಕಾಯ್ದೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ತಿದ್ದುಪಡಿ ಏನಂದ್ರೆ, ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಯಾವುದೇ ತರಹದ ಉದ್ಯೋಗಗಳಲ್ಲಿ ಕೆಲಸ ಮಾಡುವ ಹಾಗಿಲ್ಲ. ಹಾಗೆಯೇ ಹದಿನಾಲ್ಕರಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳು ಅಹಿತಕರ ಉದ್ಯೋಗದಲ್ಲಿ ಕೆಲಸ ಮಾಡುವ ಹಾಗಿಲ್ಲ. ಇದನ್ನು ನಿಷೇಧ ಮಾಡಲಾಗಿದೆ. ಜೂನ್ ಹದಿನಾಲ್ಕು ವಿಶ್ವ ರಕ್ತದಾನಿಗಳ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ, ರಕ್ತ ನೀಡಿ, ಭರವಸೆ ನೀಡಿ, ನಾವು ಒಟ್ಟಾಗಿ ಜೀವ ಉಳಿಸೋಣ. Give blood, give hope, together we save lives. ರಕ್ತದ ಬಗ್ಗೆ ನೋಡೋಣ ಬನ್ನಿ. ರಕ್ತದ ಹರಿವನ್ನು ಮೊದಲು ವೈಜ್ಞಾನಿಕವಾಗಿ ಕಂಡುಹಿಡಿದವರು ವಿಲಿಯಂ ಹಾರ್ವೆ. ರಕ್ತವನ್ನು ವರ್ಗೀಕರಣ ಮಾಡಿದವರು ಕಾರ್ಲ್ ಲ್ಯಾಂಡ್ಸ್ಟೈನರ್. ರಕ್ತದ ಮೂಲಭೂತ ಅಂಗಾಂಶಗಳು ಕೆಂಪು ರಕ್ತ ಕಣ, ರೆಡ್ ಬ್ಲಡ್ ಸೆಲ್. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ಹಿಮೋಗ್ಲೋಬಿನ್ ಇದರಲ್ಲಿದೆ. ಆಮ್ಲಜನಕವನ್ನು ಶ್ವಾಸಕೋಶದಿಂದ ದೇಹದ ಎಲ್ಲಾ ಭಾಗಗಳಿಗೆ ಸಾಗಿಸಲು ಇದು ಸಹಾಯ ಮಾಡುತ್ತದೆ. ಬಿಳಿ ರಕ್ತ ಕಣ, ವೈಟ್ ಬ್ಲಡ್ ಸೆಲ್, ಇದು ರೋಗಕಾರಕ ಸೋಂಕುಗಳಿಂದ ರಕ್ಷಣೆ ನೀಡುತ್ತದೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ನೀಡುತ್ತದೆ. ನೆಕ್ಸ್ಟ್ ಒನ್ ಪ್ಲೇಟ್ಲೆಟ್ಗಳು. ಗಾಯವಾದಾಗ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ಹಾಗೆಯೇ ರಕ್ತಸ್ರಾವವನ್ನು ತಡೆ ಹಿಡಿಯುತ್ತದೆ. ರಕ್ತದ ಗುಂಪಿನ ವರ್ಗೀಕರಣ ನೋಡೋಣ ಬನ್ನಿ. ಎ ರಕ್ತದ ಗುಂಪು ಎ ಆಂಟಿಜನ್ ಹೊಂದಿರುತ್ತದೆ, ಬಿ ಆಂಟಿಬಾಡಿ ಹೊಂದಿರುತ್ತದೆ. ಬಿ ರಕ್ತದ ಗುಂಪು ಬಿ ಆಂಟಿಜನ್ ಹೊಂದಿರುತ್ತದೆ, ಎ ಆಂಟಿಬಾಡಿಯನ್ನು ಹೊಂದಿರುತ್ತದೆ. ಎ ಬಿ ರಕ್ತದ ಗುಂಪು ಎ ಮತ್ತು ಬಿ ಆಂಟಿಜನ್ ಅನ್ನು ಹೊಂದಿರುತ್ತೆ. ನೋ ಆಂಟಿಬಾಡೀಸ್ ಅಂದ್ರೆ ಆಂಟಿಬಾಡೀಸ್ ಅನ್ನು ಹೊಂದಿರುವುದಿಲ್ಲ. ಇದು ಯೂನಿವರ್ಸಲ್ ರಿಸಿಪಿಯಂಟ್ ಆಗಿರುತ್ತದೆ. ಓ ರಕ್ತದ ಗುಂಪು ನೋ ಆಂಟಿಜನ್ಸ್, ಆಂಟಿಜನ್ಸ್ ಯಾವುದು ಹೊಂದಿರುವುದಿಲ್ಲ. ಎ ಮತ್ತು ಬಿ ಆಂಟಿಬಾಡೀಸ್ ಹೊಂದಿರುತ್ತದೆ. ಇದು ಯೂನಿವರ್ಸಲ್ ಡೋನರ್ ಆಗಿರುತ್ತದೆ. ಎ ಬಿ ಪಾಸಿಟಿವ್ ರಕ್ತದ ಗುಂಪನ್ನು ಸಾರ್ವತ್ರಿಕ ಸ್ವೀಕಾರಿ ರಕ್ತದ ಗುಂಪು ಆಗಿದೆ. ಹಾಗೆಯೇ ಓ ನೆಗೆಟಿವ್ ರಕ್ತದ ಗುಂಪು ಸಾರ್ವತ್ರಿಕ ದಾನಿ ರಕ್ತದ ಗುಂಪು ಆಗಿದೆ. ಇದಷ್ಟು ರಕ್ತದ ಬಗ್ಗೆ ಏನ್ ನೋಡಿದೀವಿ, ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ಸೊ ನೋಟ್ ಮಾಡ್ಕೊಳ್ಳಿ. ಜೂನ್ ಹದಿನೈದು ವಿಶ್ವ ಹಿರಿಯ ನಾಗರಿಕರ ಮೇಲಿನ ದೌರ್ಜನ್ಯ ಜಾಗೃತಿ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ, ದೀರ್ಘಾವಧಿಯ ಆರೈಕೆ ಸೌಲಭ್ಯಗಳಲ್ಲಿ ಹಿರಿಯ ವಯಸ್ಕರ ಮೇಲಿನ ದೌರ್ಜನ್ಯವನ್ನು ಪರಿಹರಿಸುವುದು. Addressing abuse of older adults in long term care facilities through data and action. June ಹದಿನೇಳು ಮರುಭೂಮೀಕರಣ ಮತ್ತು ಬರಗಾಲವನ್ನು ಎದುರಿಸಲು ವಿಶ್ವ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ, ಭೂಮಿಯನ್ನು ಪುನಃಸ್ಥಾಪಿಸು, ಅವಕಾಶಗಳನ್ನು ಅನ್ಲಾಕ್ ಮಾಡಿ. Restore the land, unlock the opportunities.
ಜೂನ್ ಹತ್ತೊಂಬತ್ತು ವಿಶ್ವ ಕುಡಗೋಲು ಕಣ ಜಾಗೃತಿ ದಿನ, ವರ್ಲ್ಡ್ ಸಿಕ್ಕಲ್ ಸೆಲ್ ಡೇ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಜಾಗತಿಕ ಕ್ರಿಯೆ, ಸ್ಥಳೀಯ ಪರಿಣಾಮ, ಪರಿಣಾಮಕಾರಿ ಸ್ವ ವಕಾಲತ್ತುಗಾಗಿ ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದು. Global action, local impact, empowering communities for effective self advocacy. Sickle cell day ಅನ್ನು ಎರಡ್ ಸಾವಿರ ಎಂಟರಲ್ಲಿ ಯುನೈಟೆಡ್ ನೇಷನ್ ಆಚರಿಸಲು ಕರೆ ಕೊಟ್ಟಿತು. ಸಿಕ್ಕಲ್ ಸೆಲ್ ರೋಗ ಎಂದರೇನೆಂದರೆ ಇದೊಂದು ವಂಶವಾಹಿ ರಕ್ತದ ಕಾಯಿಲೆಯಾಗಿದ್ದು, ಕೆಂಪು ರಕ್ತ ಕಣಗಳು ಸಾಮಾನ್ಯವಾಗಿ ಸುತ್ತಲಾಕಾರವನ್ನು ಹೊಂದಿರುತ್ತವೆ. ಆದರೆ ಸಿಕ್ಕಲ್ ಸೆಲ್ ರೋಗ ಹೊಂದಿರುವವರು ಅರಿಶಿನ ಚೂರು ರಕ್ತದ ಆಕಾರವನ್ನು ಹೊಂದಿರುತ್ತಾರೆ. ಈ ರೋಗಕ್ಕೆ ಕಾರಣ ಏನಂದ್ರೆ ಹಿಮೋಗ್ಲೋಬಿನ್ನಲ್ಲಿರುವ ಪ್ರೋಟೀನ್ಗಳ ಕೊರತೆಯಿಂದ ಉಂಟಾಗುತ್ತದೆ. ಪೋಷಕರಿಂದ ಮಕ್ಕಳಿಗೆ ವರ್ಗಾವಣೆ ಆಗುವ ಕಾಯಿಲೆ ಇದಾಗಿದೆ. ಜೂನ್ ಇಪ್ಪತ್ತು ವಿಶ್ವ ನಿರಾಶ್ರಿತ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ನಿರಾಶ್ರಿತರೊಂದಿಗೆ ಒಗ್ಗಟ್ಟು, ಸಾಲಿಡಾರಿಟಿ ವಿತ್ ರೆಫ್ಯೂಜೀಸ್. ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಒಂದು ಭೂಮಿ ಒಂದು ಆರೋಗ್ಯ, ಒನ್ ಅರ್ತ್ ಒನ್ ಹೆಲ್ತ್. ಯೋಗ ದಿನದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವ ವಿಡಿಯೋವನ್ನು ಸಪರೇಟ್ ಆಗಿ ಮಾಡಿದ್ದೇನೆ. ಸೊ ಯಾರು ನೋಡಿಲ್ಲ, ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಲಿಂಕ್ ಇದೆ, ಸೊ ಎಲ್ಲರೂ ನೋಡಿ. ಜೂನ್ ಇಪ್ಪತ್ತ್ಮೂರು ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಮುಂದುವರಿಯೋಣ, let's move. Olympic ದಿನವನ್ನು ಮೊದಲು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಚರಿಸಲಾಯಿತು. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯನ್ನು ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಜೂನ್ ಇಪ್ಪತ್ತ್ಮೂರರಂದು ಪ್ಯಾರಿಸ್ನಲ್ಲಿನ ಸೊಬರ್ನೆ ವಿವಿಯಲ್ಲಿ ಸ್ಥಾಪಿಸಲಾಯಿತು. ಇದರ ಸ್ಥಾಪಕರು ಪಿಯರೆ ಡಿ ಕೋಬರ್ಟಿನ್. ಒಲಿಂಪಿಕ್ ಕ್ರೀಡೆಯ ಧ್ವಜದಲ್ಲಿರುವ ಐದು ಬಣ್ಣದ ವೃತ್ತಗಳು ಒಂದೊಂದು ಬಣ್ಣ ಒಂದೊಂದು ಖಂಡವನ್ನು ಪ್ರತಿನಿಧಿಸುತ್ತದೆ. ನೀಲಿ ಬಣ್ಣ ಯುರೋಪ್ ಖಂಡವನ್ನು, ಹಳದಿ ಬಣ್ಣ ಏಷ್ಯಾ ಖಂಡವನ್ನು, ಕಪ್ಪು ಬಣ್ಣ ಆಫ್ರಿಕಾ ಖಂಡವನ್ನು, ಹಸಿರು ಬಣ್ಣ ಆಸ್ಟ್ರೇಲಿಯಾ ಖಂಡವನ್ನು, ಕೆಂಪು ಬಣ್ಣ ಅಮೆರಿಕ ಖಂಡವನ್ನು ಪ್ರತಿನಿಧಿಸುತ್ತದೆ. ಇದಷ್ಟು ಒಲಿಂಪಿಕ್ ಬಗ್ಗೆ ಮಾಹಿತಿ ನೀಡಿದ್ದೇನಲ್ಲ, ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಜೂನ್ ಇಪ್ಪತ್ತಾರು ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಅಂತಾರಾಷ್ಟ್ರೀಯ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಸರಪಳಿಗಳನ್ನು ಮುರಿಯುವುದು, ಎಲ್ಲರಿಗೂ ತಡೆಗಟ್ಟುವಿಕೆ, ಚಿಕಿತ್ಸೆ ಮತ್ತು ಚೇತರಿಕೆ. Breaking the chains, prevention, treatment and recovery for all. June ಇಪ್ಪತ್ತೊಂಬತ್ತು ರಾಷ್ಟ್ರೀಯ ಅಂಕಿಅಂಶ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಎಪ್ಪತ್ತೈದು ವರ್ಷಗಳ ರಾಷ್ಟ್ರೀಯ ಮಾದರಿ ಸಮೀಕ್ಷೆ, seventy five years of national sample survey.
ರಾಷ್ಟ್ರೀಯ ಅಂಕಿಅಂಶ ದಿನವನ್ನು ಭಾರತದಲ್ಲಿ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಭಾರತದ ಪ್ರಸಿದ್ಧ ಅಂಕಿಶಾಸ್ತ್ರಜ್ಞ ಪ್ರೊಫೆಸರ್ ಪ್ರಭಾ ತುಳಸಿ ರಾಮಚಂದ್ರ ಮಹಲನೋಬಿಸ್ ಅವರ ಜನ್ಮದಿನದ ಸ್ಮರಣಾರ್ಥವಾಗಿ ಆಚರಿಸಲಾಗುತ್ತದೆ. ಇದನ್ನು ಮೊದಲ ಬಾರಿಗೆ ಆಚರಿಸಿದ್ದು ಯಾವಾಗ ಅಂದರೆ ಎರಡ್ ಸಾವಿರ ಏಳರಲ್ಲಿ ಭಾರತ ಸರ್ಕಾರವು ಈ ದಿನವನ್ನು ಆಚರಿಸಲು ಕರೆ ಕೊಟ್ಟಿತು. ಈ ದಿನವನ್ನು ಆಯೋಜಿಸುವ ಆಯೋಜಕರು ಯಾರಂದ್ರೆ ಭಾರತ ಸರ್ಕಾರದ ಸಾಂಖ್ಯಿಕ ಮತ್ತು ಯೋಜನಾ ವಿಭಾಗ, Ministry of Statistics and Programme Implementation ದವರು ಆಚರಿಸುತ್ತಾರೆ. ಪಿ ಸಿ ಮಹಲನೋಬಿಸ್ ಅವರು ಭಾರತದ ಪ್ಲಾನಿಂಗ್ ಕಮಿಷನ್, ಯೋಜನಾ ಆಯೋಗ ಸ್ಥಾಪನೆಗೆ ಸಹಕಾರ ನೀಡಿದವರು ಇವರು. ಜೂನ್ ಮೂವತ್ತು ವಿಶ್ವ ಸಾಮಾಜಿಕ ಮಾಧ್ಯಮ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಧ್ವನಿಗಳನ್ನು ಸಬಲೀಕರಣಗೊಳಿಸುವುದು, ಸಮುದಾಯಗಳನ್ನು ನಿರ್ಮಿಸುವುದು, ಎಂಪವರಿಂಗ್ ವಾಯ್ಸಸ್, ಬಿಲ್ಡಿಂಗ್ ಕಮ್ಯುನಿಟೀಸ್. ಈ ದಿನದಂದು ಮಾಶ್ಬಲ್ ಎಂಬ ತಾಂತ್ರಿಕನು ಡಿಜಿಟಲ್ ಮೀಡಿಯಾ ಎಂಬ ಕಂಪನಿಯನ್ನು ಎರಡ್ ಸಾವಿರ ಹತ್ತರಲ್ಲಿ ಪ್ರಾರಂಭಿಸಿದನು. ಜಗತ್ತಿನಾದ್ಯಂತ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಈ ದಿನವನ್ನು ಆಚರಿಸಲು ಕರೆ ಕೊಟ್ಟರು. ಸಾಮಾಜಿಕ ಮಾಧ್ಯಮದ ಪ್ರಮುಖ ಪ್ಲಾಟ್ಫಾರ್ಮ್ಗಳು ಫೇಸ್ಬುಕ್, ಟ್ವಿಟರ್, ಅದು ಈಗ ಎಕ್ಸ್ ಆಗಿದೆ, Instagram, WhatsApp, YouTube, TikTok, Snapchat, LinkedIn ಇತ್ಯಾದಿ. ಇದಷ್ಟು ಜೂನ್ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ತಿಳಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಜುಲೈ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ತಿಳಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ Info of Competitive World YouTube, Insta ಮತ್ತು ಟೆಲಿಗ್ರಾಮ್ ಚಾನೆಲ್ ಫಾಲೋ ಮಾಡಿ. ಧನ್ಯವಾದಗಳು.